ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಅಸಲಿ ಪತ್ರಕರ್ತರು ಮತ್ತು ನಕಲಿ ಪತ್ರಕರ್ತರು ಯಾರು? ಈಗಿನ ಒಂದು ವಿಷಯ ನೋಡಿದರೆ ತೊಂಬತ್ತು ಪರ್ಸೆಂಟ್ ನಕಲಿ ಪತ್ರಕರ್ತರೇ ಇದ್ದಾರೆ, ಹತ್ತು ಪರ್ಸೆಂಟ್ ಕೇವಲ ಅಸಲಿ ಪತ್ರಕರ್ತರು. ಅಂದರೆ ಖರೆ ಖರೆ ಕೆಲಸ ಮಾಡೋರು, ಪತ್ರಿಕಾ ಧರ್ಮನ ಉಳಿಸಿದವರು. ಆದರೆ ತೊಂಬತ್ತು ಪರ್ಸೆಂಟ್ ಏನು ಪತ್ರಕರ್ತರು ಇದ್ದಾರೆ, ಕೇವಲ ಹೆಸರಿಗೆ ಮಾತ್ರ, ತಮ್ಮ ಸ್ವಹಿತಾಸಕ್ತಿ ಕಾಪಾಡಿಕೊಳ್ಳಲಿಕ್ಕೆ ಈ ಕ್ಷೇತ್ರಕ್ಕೆ ಬಂದಿದ್ದಾರೆ. ಸೇವಾ ಮನೋಭಾವನೆ ಇಲ್ಲವೇ ಇಲ್ಲ, ತಮ್ಮ ಹೊಟ್ಟೆಪಾಡಿಗಾಗಿ ಈ ಕ್ಷೇತ್ರಕ್ಕೆ ಬಂದುಬಿಟ್ಟಿದ್ದಾರೆ. ಹೀಗಾಗಿ ಪತ್ರಿಕಾ ಧರ್ಮ ಹಾಳಾಗಿ ಹೈದರಾಬಾದ್ ಆಗಿದೆ. ಶಾಸಕಾಂಗ, ನಂತರ ಕಾರ್ಯಾಂಗ, ನಂತರ ನ್ಯಾಯಾಂಗ, ನಂತರ ನಾಲ್ಕನೇ ಅಂಗ ಪತ್ರಿಕಾ ರಂಗ ಇವತ್ತು ಕುಸಿದು ಹೋಗಿದೆ. ಇದೊಂದು ಉದ್ಯೋಗ ಆಗಿದೆ. ಸ್ವಾತಂತ್ರ್ಯ ಪೂರ್ವದಲ್ಲಿ, ನಂತರ ಸ್ವಾತಂತ್ರ್ಯ ನಂತರ ನಲವತ್ತು ವರ್ಷ ಇದೊಂದು ಒಳ್ಳೆಯ ಸೇವೆಯಾಗಿತ್ತು. ಜನರ ನಾಡಿ ಮಿಡಿತವನ್ನು ಅರಿತುಕೊಂಡು ವರದಿ ಮಾಡ್ತಾಯಿದ್ರು, ಸರ್ಕಾರವನ್ನು ತರಾಟೆ ತೆಗೆದುಕೊಳ್ತಾಯಿದ್ರು, ನ್ಯಾಯಾಂಗದ ತೂಗುಗತಿಯನ್ನು ಕೂಡ ಇವರು ಪ್ರಶ್ನೆ ಮಾಡ್ತಾಯಿದ್ರು. ಆದರೆ ಈಗ ಹಾಗಿಲ್ಲ. ಕೇವಲ ದುಡ್ಡಿಗಾಗಿ ಇವರು ಕೆಲಸವನ್ನು ಮಾಡುತ್ತಿರೋದ್ರಿಂದ ಜನರಿಗೆ ನ್ಯಾಯ ಸಿಗ್ತಾ ಇಲ್ಲ. ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದು ಜನರಿಗೆ ಗೊತ್ತಾಗ್ತಾ ಇಲ್ಲ. ಜನರು ಕೂಡ ಎಚ್ಚರಿಕೆ ವಹಿಸಬೇಕಾಗ್ತದೆ. ಯಾರು ಒಳ್ಳೆಯ ಸುದ್ದಿ ಮಾಡ್ತಾರೆ, ಯಾರು ಡೂಪ್ಲಿಕೇಟ್ ಇದ್ದಾರೆ, ಇದನ್ನು ಸಹಿತ ಸಮಾಜದ ಹಿರಿಯರಾಗಲಿ ಅಥವಾ ಜ್ಞಾನಿಗಳಾಗಲಿ ಅಥವಾ ಸಮಾಜ ಚಿಂತಕರು ಇದನ್ನು ಪರಿಶೀಲನೆ ಮಾಡಬೇಕಾಗ್ತದೆ. ಹೀಗೆ ನೀವು ಕುಳಿತರೆ ಇದು ಕೆಟ್ಟು ಕೆರ ಹಿಡಿದು ಹೋಗ್ತದೆ. ಒಟ್ಟಾರೆ ಪತ್ರಿಕಾ ಧರ್ಮ ಇವತ್ತು ಹಾಳಾಗಿ ಹೋಗಿದೆ. ಹಿಂದೆ ಗಾಂಧೀಜಿಯವರು ಒಂದು ಪತ್ರಿಕೆಯನ್ನು ನಡೆಸ್ತಿದ್ರು, ನಂತರ ಅಂಬೇಡ್ಕರ್ ಅವರು ನಾಲ್ಕು ಪತ್ರಿಕೆಗಳನ್ನು ನಡೆಸ್ತಾಯಿದ್ರು. ಹೀಗೆ ಸ್ವಾತಂತ್ರ್ಯ ಸೈನಾನಿಗಳು ಕೂಡ ಪತ್ರಿಕಾ ಧರ್ಮವನ್ನು ಕಾಪಾಡಿಕೊಂಡು ಬಂದಿದ್ದರು. ತದನಂತರ ಕೂಡ ನಲವತ್ತು ವರ್ಷ ಸತತವಾಗಿ ಒಳ್ಳೆಯ ಪ್ರಯತ್ನವನ್ನೇ ಮಾಡಿದರು. ಅದರ ಈಗ ಹಾಗಿಲ್ಲ. ಎಂಬತ್ತರ ದಶಕದ ನಂತರ ಇದೊಂದು ವ್ಯಾಪಾರವಾಗಿ ನಿಧಾನವಾಗಿ ಪರಿವರ್ತನೆ ಹೊಂತ ಬಂತು. ಈಗ ಸಂಪೂರ್ಣವಾಗಿ ಉದ್ಯೋಗ ಆಗಿದೆ. ಇದಕ್ಕೆ ಪತ್ರಿಕಾ ರಂಗ ಅನ್ನಂಗಿಲ್ಲ, ಪತ್ರಿಕೋದ್ಯಮ ಅಂತ ಕರೀತಾರೆ. ಅಂದರೆ ಇದೊಂದು ಉದ್ಯೋಗ ಆಗಿದೆ. ನೂರು ಕೋಟಿ ಹಾಕೋದು, ಐದುನೂರು ಕೋಟಿ ತೆಗೆಯೋದು, ಹೀಗಾಗೋದ್ರಿಂದ ಜನರಿಗೆ ನ್ಯಾಯ ಸಿಗ್ತಾ ಇಲ್ಲ. ಒಂದು ಪತ್ರಿಕೆ ನೀವು ಓದಿದಾಗ ಇನ್ನೊಂದು ಪತ್ರಿಕೆ ಓದಿದ್ರೆ ಅದೇ ಅದೇ ಸುದ್ದಿ, ಇನ್ನು ಹತ್ತು ಪತ್ರಿಕೆಗಳಲ್ಲಿ ಅದೇ ಸುದ್ದಿ ಇರ್ತದೆ. ತನಿಖಾ ವರದಿಗಳು ನಶಿಸ್ತಾ ಇವೆ. ಇದಕ್ಕೆಲ್ಲ ಕಾರಣ ಈಗೇನು ನಕಲಿ ಪತ್ರಕರ್ತ ಬಂದು ಸೇರಿದರೆ ಇವರಿಗೆ ಜ್ಞಾನನೂ ಇಲ್ಲ, ಒಂದು ಅಕ್ಷರನೂ ಕೂಡ ಬರಲಿಕ್ಕೆ ಬರೋದಿಲ್ಲ. ಅಂಥವರು ಒಂದು ವಾರಪತ್ರಿಕೆ ಅಂತ ತೆಗೆದು ಅದನ್ನೇ ಆರು ತಿಂಗಳ ಬಗಲಲ್ಲಿಟ್ಕೊಂಡು ಕಚೇರಿ ಕಚೇರಿ ಅಡ್ಡಾಡ್ತಾ ಇದ್ದಾರೆ. ಮತ್ತು ಕಚೇರಿ ಅಧಿಕಾರಿಗಳು ಕೂಡ ಒಂದು ನೋಟ್ಬುಕ್ ಕೂಡ ಇಟ್ಟಿದ್ದಾರೆ. ಕಂಪ್ಯೂಟರ್ದಲ್ಲಿ ಇವ್ರ ಹೆಸರನ್ನು ಸಹಿತ ಫೀಡ್ ಮಾಡಿದ್ದಾರೆ. ಯಾರ್ಯಾಗೆ ನಾವು ಎಷ್ಟೆಷ್ಟು ಕೊಡಬೇಕು, ನೀವು ಮುಂದಿನ ಏಪ್ರಿಲ್ ಮೇದಲ್ಲೇ ಬರಬೇಕು ಅನ್ನುವಂಥ ಕಂಡೀಷನ್ ಹಾಕಿ ನೇರವಾಗಿ ಯಾವ ರೀತಿ ಗುತ್ತಿಗೆದಾರರು ಬಿಲ್ಲನ್ನು ಪಡಿತಾರೆ, ಇವರು ನೇರವಾಗಿ ತಮ್ಮ ಬಿಲ್ಲನ್ನು ಪಡಿತಾ ಇದ್ದಾರೆ. ಅಧಿಕಾರಿಗಳು ಕೂಡ ಎಚ್ಚ ಎಚ್ಚರಿಕೆ ವಹಿಸ್ತಾ ಇಲ್ಲ. ಇವರು ಕೂಡ ಭ್ರಷ್ಟಾಗಿದ್ದರಿಂದ ಕಾರ್ಯಾಂಗ ಕೂಡ ಹಾಳಾಗಿ ಹೋಗಿದೆ. ಹೀಗಾಗಿ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗದ ಜೊತೆಗೆ ಈಗ ಪತ್ರಿಕಾ ರಂಗ ಇನ್ನಷ್ಟು ಹದಗೆಡಿಸಿದೆ ಅಂತ ಹೇಳ್ಬೋದು. ಇದಕ್ಕೆ ಅನನುಭವಿ ಪತ್ರಕರ್ತರು ಸೇರಿಕೊಂಡಿದ್ದರಿಂದ ಒಂದೇ ಒಂದು ಅಕ್ಷರ ಬರೋ ಬರಲಿಕ್ಕೆ ಬರೋದಿಲ್ಲ, ಒಂದೇ ಒಂದು ಮಾತಾಡಲಿಕ್ಕೂ ಕೂಡ ಬರೋದಿಲ್ಲ ಅಂಥವರು ಯೂಟ್ಯೂಬ್ ಚಾನಲ್ ಸೇರಿಕೊಂಡಿದ್ದಾರೆ. ಇಲ್ಲಿ ಹಣ ಇದೆ, ಹೇಗಾದರೂ ಆರಾಮಾಗಿ ನಾವು ಜೀವನವನ್ನು ಸಾಗಿಸಬೇಕಂತ ಸೇರಿದ್ದಾರೆ. ಅಂಥವ್ರನ್ನ ಜನ ಪತ್ತೆ ಹಚ್ಚಬೇಕು. ಅಧಿಕಾರಿಗಳು ಕೂಡ ಸೂಕ್ಷ್ಮತೆಯಿಂದ ವರದಿಯನ್ನು ಯಾರು ಮಾಡ್ತಾರೆ, ಸಮಾಜದ ಪರವಾಗಿ ಯಾರಿದ್ದಾರೆ, ಸರ್ಕಾರದ ನ್ಯೂನ್ಯತೆಗಳನ್ನು ಯಾರು ಬಗೆಹರಿಸ್ತಾ ಇದ್ದಾರೆ, ಜನರ ನಾಡಿ ಮಿಡಿತವನ್ನು ಅರಿತುಕೊಂಡು ವರದಿ ಮಾಡ್ತಾ ಇದ್ದಾರೆ, ಅಂಥವ್ರ ಕಡೆ ಲಕ್ಷ್ಯ ವಹಿಸಬೇಕು. ಇಲ್ಲಾಂದರೆ ಹಸೆದ ಜೊತೆ ಒಣದು ಸುಟ್ಟು ಹೋಗ್ತದೆ ಅಥವಾ ಒಣ ಜೊತೆ ಹಸೆದು ಸುಟ್ಟು ಹೋಗ್ತದೆ ಅನ್ನುವಂಥ ಪರಿಸ್ಥಿತಿ ಇದೆ. ಒಟ್ಟಾರೆ ಜನರ ಕರ್ತವ್ಯ ಕೂಡ ಪತ್ರಿಕಾ ಧರ್ಮ ಉಳಿಸಬೇಕು, ಬೆಳೆಸಬೇಕು ಅನ್ನುವಂಥ ಕಡೆ ಲಕ್ಷ್ಯ ವಹಿಸಬೇಕಾಗ್ತದೆ. ಸುಮ್ಮನೆ ಹಾಗೆ ಕೊಡ್ತಾರೆ, ಈ ರಂಗ ಕೂಡ ಹಾಳಾಗಿ ಹೋಗ್ತದೆ. ಇನ್ನು ಉದ್ಯೋಗಪತಿಗಳ ಕೈಯಲ್ಲಿ ಈ ಪತ್ರಿಕಾ ರಂಗ ಸಿಕ್ಕಿದ್ರಿಂದ ಅವರು ಉದ್ಯೋಗವನ್ನೇ ನೋಡ್ತಾ ಇದ್ದಾರೆ. ಕೆಲವು ಪತ್ರಿಕೆಗಳಲ್ಲಿ ಜಾಹೀರಾತರಲ್ಲಿ ಅಂದರೆ ಪತ್ರಕರ್ತನ ತೆಗೆದು ಹಾಕ್ತಾ ಇದ್ದಾರೆ. ಇಂಥ ಪರಿಸ್ಥಿತಿ ಬಂದಿದೆ. ಒಟ್ಟಾರೆ ಅಸಲಿ ಯಾರು ನಕಲಿ ಯಾರು ಕಂಡುಹಿಡಿಯುವಂಥ ಪರಿಸ್ಥಿತಿ. ಈಗ ಬೆಕ್ಕಿಗೆ ಗಂಟೆ ಕಟ್ಟುವರು ಯಾರು ಅನ್ನುವಂಥ ಪರಿಸ್ಥಿತಿ ಬಂದು ನಿಂತಿದೆ. ಇದನ್ನು ವಿಚಾರ ಮಾಡೋರು ವಿಚಾರ ಮಾಡಬಹುದು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.